ಸುದ್ದ ಮಾಡಿದ್ರಪ್ಪ. ಏ ನನ್ನ ಮಕ್ಕಳ.
ಚಲೋ. ಓ, ಏನ್ ಕೆಟ್ಟ ಹೊಡಿದ್ರಿ ಶೆಟ್ರ, ಮಿಷನ್ ಇಳಿತಿ.
ಏನಲೇ, ಎಲ್ಲಾರ್ಕು ನೀರ್ ಬಿಟ್ರಿ.
ಬ್ಯಾಡಪ್ಪ, ನನಗ ನನ್ನ ಹೆಂಡ್ತಿ ಬೇಕು. ನನ್ನ ಹೆಂಡ್ತಿ ನಾಲ್ಕು ಹೋದ್ರು ಚಿಂತಿಲ್ಲ, ಟೈಮ್ ಟೈಮಿಗೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಹಾಕ್ತಾಳ. ನನ್ನ ಹೆಂಡ್ತಿ ಬೇಕಪ್ಪ. ಅದ್ರಾಗ ನನ್ನ ಮಗಳು ಕರ್ಕೊಂಡು ಹೊಂಟಾಳ್ರು. ನಾವಲ್ಲಪ್ಪ, ನಾ ಹೋಗಿ ನನ್ನ ಹೆಂಡತಿ ಕೈಯ ಕಾಲ ಹಿಡ್ಕೊಂಡು ಕರ್ಕೊಂಡ್ ಬರ್ತೀನಿ.
ಹ್ಮ್
ನಾ ನಾ ಹೋಗ್ತೀನಿ. ನಾ ಏ, ನೀವು ಸ್ನೇಹಿತರ ಅಲ್ಲೇ ಗೆಳೆಯರ ನೀವು?
ಅಲ್ಲೋ, ನನ್ನ ಮಾತ್ರ ಕೇಳು.
ಅವ್ರು ಚಟಾನು ಕಲಿಸಿದ್ರಿ ಮಕ್ಕಳ. ಗಂಡ ಹೆಂಡತಿ ಜಗಳ ಹಚ್ಚಿ ಮೋದ್ ನೋಡ್ತೀರ. ಹೋಗ್ರೆ, ನಿಮ್ದೇನ್ ಹಚ್ಚಿರಿ ನಡಿ ಹೋಗ್ರೆ.
ಏ, ನನ್ ಮಾತು
ಏ ಹೋಗ್ರೆ, ಹೋಗ್ರೆ.
ಎಂತ ಗಂಡ ಮಗು ಏನ ಅಂದ್ರ ಕಾಲ್ ಹಿಡ್ಕೊಳತಿ.
ಪಾದಲ್ಲ ದೋಸ್ತ.
ಹ್ಮ್ ಹೆಂಡ್ರ ಅಂದ್ಮೇಲೆ ಹಂಗ ಮಾತ್ ಹೆಂಡ್ರ ಮಾತ ಕೇಳ್ತಾರ. ಅವ್ನು ಹೋಗಿದಕ್ ಸಿಟ್ಟು ಬಂದಿಲ್ಲ ಏನ್ ನನಗ?
ಬಿಟ್ಟ.
ಹಾ,
ಲಾಸ್ಟಿಗೆ ಹೋಗ್ಬೇಕಾರೆ ನಮ್ಮನ್ನ ಕಾಲ್ ಮರ್ಲೆ ಹೊಡೆದ್ ಹೋದಲ್ಲವ.
ಹೌದು.
ಅಲ್ಲಿ ಹೇಳ್ತಿರ ಬೇಕತ್ತ ಬದ್ಮಾಸ್ತ ನಮಗ.
ಹ್ಮ್
ಅಲ್ಲಿ ಚಟಕ್ ರೊಕ್ಕ ಕಡಿಮೆ ಇದ್ರ ನಮ್ ಕಡೆ ಸ್ವಂತಿದ್ದ.
ಬೇಕಲ್ಲ, ಬೇಕು
ಆವಾಗ ಸ್ನೇಹಿತರು ಬೇಕು ಇವಂಗ. ಈಗ ಅಡಿಗೆ ಬೇಕಾ, ಅಡಿಗೆ ಬೇಕಾರ ಅಕ್ಕಿ ಬೇಕಂತ, ಕುಡಿಯಾಕ ನಾವ್ ಬೇಕಂತ.
ಬೇಕು ಬೇಕು
ಆ ದೋಸ್ತರು ಬೇಡ ಅಂತ ಹೋದ ನಾವು ನಾವ ಈ ಸಲ ಬಿಡ್ಲಿ ಅವನ.
ಅಲ್ಲ.
ಅದಕ್ಕಲ್ಲಿ ನಾನ್ ಎತ್ತ ತ್ಯಾಗ ಅಂತೀನಿ ನೀನು.
ಹಾ
ನಾ ದೋಸ್ತರು ಬಿಡ್ದಾಗತ್ತ ಅಂತ ತಿಳ್ಕೊಂಡ ಯಾರನ್ನೂ ಮದುವೆ ಆಗಿಲ್ಲ ಹಿಡಿದು.
ಹ್ಮ್
ಎಷ್ಟು ಹೆಣ್ಮಕ್ಳು ಬರ್ತಾರ ಅವ್ರು, ನಾನಂತೂ ಅವ್ರ ಕಡೆ ಹೋಗಂಗಿಲ್ಲ.
ಹ್ಮ್
ಅವ್ರಾಗೆ ಬಂದ್ರು ಶಿವ ಮಾತು ಹೋಗ್ಬಿಡ್ತಾರೆ.
ಅಂದ್ರೆ ಏನಪ್ಪ ಮಗನ, ನೀನು ನಮ್ಮ ಸಂಬಂಧ ನೀ ಮದುವೆ ಆಗಿಲ್ಲ.
ತ್ಯಾಗ ಮಾಡಿ, ತ್ಯಾಗ ಮಾಡಿ, ತ್ಯಾಗ ಮಾಡೀನಿ.
ಹ್ಮ್ ಹೊತ್ತು ನನ್ನ ಮಗನ.
ಮತ್ತೆ ಅವ ಬಂದ.
ನಿನ್- ನೀನ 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 ನಿನ್ನ ತಲಿ ಏನೈತಿಲ್ಲ ಇದು.
ನಾನು ಚಂದೈತಿ.
ಹ್ಮ್ ಆ ತಲಿ ನೋಡಿ ತಲ್ಯಾಗ ಕೂದ್ಲೇನಿಲ್ಲಲ್ಲ ಮಗನ, ಅದ್ ನೋಡಿ ಯಾರು ಆಗಾಕ ನೀನ್ ಒಲ್ಲೆ ಅಂದಾರ. ಬಾರ ಹೊಂಬಣ್ಣನ ಮಗನ ಬಾ. ಮಗ ಮಗ ನಮ್ಮ ಸಂಬಂಧ ಮದುವೆ ಆಗಿಲ್ಲ ಅಂತ.
ಇವು ಲಾಸ್ಟ್ನೇ ಮಾತು ಕರೆಕ್ಟ್ ನನಗಂದ ಹೋದ ನಾವ.
ನನಗೂ ತಿಳಿಯಲಿಲ್ಲ ಅವ ಏನೊಂದು.
ನೀ ನಿಷೇಧಾಗದಿ ಮಾರ, ನಿನ್ನ ಮುಂದೆ ನಾ ಹೇಳ್ಕೊಳತ್ನಲ್ಲ. ಲೇ, ಅವ್ ಹೆಂಡತಿನ ಕರ್ಕೊಂಬಂದ್ರೆ ಚಲೋ ಆಗತ್ತಂತೆ, ತಪ್ಪಾಗತ್ತಂತೆ.
ನಮಗ ಮಾತ್ರ ಚಲೋ ಆಗಂಗಿಲ್ಲ ದೋಸ್ತ. ನಮಗ ತಪ್ತತಿ ಎಲ್ಲ.
ನಮ್ಗೆ ಸಿಗುದು ಇಲ್ಲ. ಹ್ಞೂ, ಅವನು ಎಮ್ಮಿದ್ದು ಎಮ್ಮಿ ಮಾರ್ಕೊಂಡ್ ತಿಂತಿದ್ವಿ.
ನಮ್ಗ ಈಗ ಮಾರ್ಕೊಂಡ್ ಮಾರ್ಕೊಂಡ್ ಹಣ್ಣಂಗ್ ಕುಡಿತೀವಿ.
ಹ್ಮ್
ಈಗ ಮಗ ಬರ್ತಾನ ಹೊಳ್ಳಿ, ನೈಂಟಿ ಕೊಡ್ರಿಲಿ ದೋಸ್ತ ಅಂತೇಳಿ ಬರ್ಲಿ ಮಗ ಇವ್.
ಹಾ, ಅವ್ನು ಹೆಂಡತಿನ ಕಿಡ್ನಾಪ್ ಮಾಡಿಬಿಡೋ ಗಪ್ಲೆ ಬಾಲಿ.
ಏನ್ ಏನ್
ಏ ಬರ್ಲಿ ಬರ್ಲಿ ಹೊಕ್ಕನು.
ನಾವಾಗಿಲ್ಲೇ.
ಹೆಣ ಎತ್ಲಿ ಕುಡದ್ ನಿಷೇಧಾಗ ಎಮ್ಮಿ ಕರ ಒಂದ್ ಮಾರ್ಕೊಂಡ್ ತಿಂದಾನ, ಇನ್ ಎಮ್ಮಿನ ಓಸು ಮಾರ್ಕೊಂಡ್ ತಿಂತಾನ. ಕಂಡು ಬಿದ್ದಾವ ಅದ್ರ ಬಾಯ ಮಣ್ಣ್ ಹಾಕ್ಲಿ ಇದೊಂದು. ಏ ಹುಡುಗಿ ಎಲ್ಲಿ ಹೋಯ್ತು, ಏನ್ ಸುದ್ದು, ಸಾಕಾಗ್ಬಿಟ್ಟೈತಿ ಅಪ್ಪ ಮಕ್ಳ ಸಂಬಂಧ.
ಏ ಕಲೆ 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 ಹಂಗ ಮಾಡ್ಬೇಡ.
ಒಳಗ್ ಕುಡಕ್ ನನ್ನ ಮಗ ಗಂಟಕ. ಹಾ ಏನ್
ಏ ಹಂಗ ಮಾಡ್ಬೇಡ, ತಪ್ಪಾಗೈತಪ್ಪ, ತಪ್ಪಾಗೈತೋ.
ಕೈ ಕಾಲ್ ಬಿಡು.
ಅಲ್ಲ ಅಲ್ಲ ಬಿಟ್ಟು ಹೋಗ್ಬೇಡ. ನಾನು
ಎಲ್ಲದಾರ ಕುಡ್ಕ ನನ್ನ ಮಕ್ಳು ಅಂತ ಅಂತ ಬೇಬರ್ಸಿಗಳು ಕಟ್ಕೊಂಡು ನಮ್ಮ ಜೀವನ ಎಲ್ಲ ಹಾಳು ಮಾಡಿ ನನಗೇನು ಹೇಳ್ಬೇಡ, ನಾ ಹೋಗಕ್ಕೆ.
ಏ ಹಂಗ ಮಾಡ್ಬೇಡ, ಇನ್ನು ನಾಲ್ಕು ಒದಿ ಬೇಕಾರ ಬೇಕಾರ ಒದಿ.
ನಾ ಕಾಲ್ ಬಿಡು ಮಾರಾಯ, ಹೇಳಾಕತ್ತೀನಿ, ಸುಮ್ಮ ಕಾಲ್ ಬಿಡು.
ಹಂಗ ಮಾಡ. ಅಲ್ಲ ನಾನು ಮಾತಾಡಕ್ಕೆ ತಪ್ಪಾಗೈತೆ ಅನ್ನಕತ್ತಿಲ್ಲ ಈಗ, ತಪ್ಪಾಗೈತೆ ಅನ್ನಕತ್ತಿಲ್ಲ.
ತಪ್ಪಾಗೈತಿ, ನೀ ಹೆಸರು ಹೇಳಿ ಹಿಂಗ ತಪ್ಪಾಗೈತಿ ಅಂತ ಹೇಳಿ, ಹೆಸರು ಹೇಳಿ ಹೇಳಿ ನೋಡಮ್ಮ.
ಹ್ಞೂ ಏ ಇದು ಲಾಸ್ಟಪ್ಪ,
ಲಾಸ್ಟ್ ಅಪ್ಪ ಅಂತ ಆಗಂಗಿಲ್ಲ, ಆಗಂಗಿಲ್ಲ, ಆಗಂಗಿಲ್ಲ.
ಇದು ಲಾಸ್ಟ್. ಯಾರು ಮಾಡ್ಬೇಡ,
ಬಿಡು ಕಾಲ್, ಕಾಲ್ ಬಿಡು.
ಹಂಗ ಮಾಡ ಹಂಗ ಮಾಡ.
ಎಲ್ಲದಾರ ಅವ್ರ ನಿನ್ ದೋಸ್ತರು, ಹೋಗ ಅವ್ರ ಕಡೆ. ಹೆಂಡ್ರ ಮಕ್ಳು ಯಾಕ್ ಬೇಕು ನಿನಗ?
ಇಪ್ಪ ಅವ್ರನ್ನೆಲ್ಲ ಬಿಟ್ಟು ಬಂದಿಲ್ಲ, ಅವ್ರನ್ನೆಲ್ಲ ಕ್ಯಾಕರ್ಸಿ ಉಗುಳು ಉಗುಳಿ ಓಡ್ಸ ಬಂದಿನಿ ಇಲ್ಲಿ, ಓಡ್ಸ ಬಂದಿ. ಏ ನನಗ್ ನೀ ಬೇಕಪ್ಪ. ಅವ್ರನ್ನೇ ಮಾಡುದು, ಅವ್ರನ್ನೇ ಮಾಡುದು.
ಅವ್ವ ಯವ್ವ ಯವ್ವ.
ಅವ್ರು ಏ ದೋಸ್ತ ರಗಡ್ ಮಂದಿ ಸಿಗ್ತಾರ, ಹಾ ಹೆಂಡ್ರ ಸಿಗ್ತಾರ.
ಹ್ಮ್
ಹಾ ಹೇಳ್ತಿ ಒಬ್ಬ ಕೇಳ್ತಾಳ ಜೀವನದಾಗ, ನಂಗ್ ಗೊತ್ತೈತಿ.
ಹೌದೌದು.
ಹ್ಮ್ ಶಾಣೆ.
ಇಟ್ಟು ದಿನ ಏನಾಗಿತ್ತು ತಲ್ಯಾಗ? ತಲ್ಯಾಗ ಸಗಣಿ ತುಂಬಿಕೊಂಡಿದ್ದೇನೆ ಇಟ್ಟು ದಿನ. ಹೆಂಡ್ರ ಮಕ್ಳು ಬೇಕನ್ನೋದು ಅರ್ವಾಗ್ಲಿಲ್ಲ ನಿನಗ? ಆ ಒಂದ್ ಮುಂಜಾನೆ ಹೋದೆ ಅಂದ್ರ ಕುಡಿಯಾಕ ಚಂದನ ಕುಡ್ದು ಬರ್ತಿ.
ಇಲ್ಲ
ಮಣ್ಣು ತಿನ್ನುವೇನು ಹೊಟ್ಟಿಗೆ ನಾವು?
ಇಲ್ಲ ಇನ್ ಮ್ಯಾ
ಏನೈತಿ ಹೇಳ ಮನ್ಯಾಗ? ಏನೈತ್ ಮನ್ಯಾಗ?
ಏನಿಲ್ಲ, ಇನ್ ಮ್ಯಾಗ ಹಂಗ ಮಾಡುದಿಲ್ಲಪ್ಪ. ನಿನ್ನ ನಾಣಿಗೂ ನಾ ಕುಡಿದು ಬಿಡ್ತೀನಿ.
ಆಗಂಗಿಲ್ಲ ನನಗ, ಆಗಂಗಿಲ್ಲ. ನೀ ಯಾರ ಕರ್ಕೊಂಬಂದ್ ಏನ್ ನ್ಯಾಯ ಬಗೆಹರಿಸಿದ್ರು ನಾ ಮಾತ್ರ ಇರಂಗಿಲ್ಲ ನಿನ್ ಜೊತೆ.
ಏ ಸಲೆ ಸಲೆ ಮೌನ ನಂದು ಒಂದಾಗ್ತೈತಿ, ಇದು ಬಂದೈತಿ. ಖಾಲಿ ಬಿಡು, ಹಂಗ ಮಾಡು, ಬಿಟ್ಟು ಹೋಗ್ಬೇಡ. ನೀನು ಬಿಟ್ಟಿರಕ ಆಗಂಗಿಲ್ಲ. ಇಲ್ಲ ಇಲ್ಲ.
ನಿನ್ ಎಮ್ಮಿ ನೀನೇ ಇಟ್ಕೋ, ನಿನ್ ಮಗಳು ನೀನೇ ಇಟ್ಕೋ, ನನಗ ಸಾಕಾಗೈತಿ. ನಾನು ಹೋಗ,
ಏ ಏ ಕಲಿ, ಏ ಕಲಿ, ನನ್ನ ಮಾತು ಕೇಳ ಕಮಲಿ.
ಸಾಕಾಗೈತಿ ನಾವು.
ಏ ನನ್ನ ಮಾತು ಕೇಳಿ ಕಲಿ, ಏ ಏ ಕಲಿ, ಏ ಕಲಿ, ನನ್ನ ಮಾತು ಕೇ
ನಿಂದ್ರಾಕ ಬರೋಲ್ಲ ನಿನಗ, ನಿಂದ್ರಾಕ ಬರೋಲ್ದು. ನೀ ಏನ್ ನೀ ಏನ್ ಸಾಕ್ ಮಾಡಿ ನನಗ?
ನೀ ಒದಿ ಇಲ್ಲ ನಾಲ್ಕು ಒದಿ ಆದ್ರೆ ಬಿಟ್ಟು ಹೋಗ್ಬೇಡ.
ಆಗಂಗಿಲ್ಲ, ಆಗಂಗಿಲ್ಲ.
ಹಾ ನನ್ನ ಮಾತು ನನ್ನ ಮಾತು ಲೇ ಲೇ ನನ್ನ ಮಾತು ಕೇಳ ಲೇ.
ಹೊಯ್ಕೋತ್ ಕುಂದ್ರಿ ಇಲ್ಲೇ ಅವ್ರ ಹೆಸರ ಮ್ಯಾಗ.
ಇವ ಹೆಂಗಿದ್ರು ಒಂದ್ ನಾಲ್ಕು ದಿನ ತಣ್ಣಗ ಆರಾಮ್ ಸಿರಿ ನಮ್ ತಂಗಿ ಮನ್ಯಾಗಿದ್ದ ಆಸೊತ್ ಬ್ಯಾಸೊತ್ ಬ್ಯಾಸರ್ಕಿ ಕಳ್ಕೊಂಡ ನಮ್ಮ ಊರಿಗೆ ಹೋದ್ರಾತ್. ಒಂದ್ ಹತ್ತು ಹನ್ನೆರಡು ದಿನ ಇದ್ದ ಬಿಡುನ ಗಪ್.
ಏ ಕಲೆ ಕಲೆ ಕಲೆ, ನಿನ್ ಮಾತು ಕೇಳ,
ಆಗಂಗಿಲ್ಲ.
ನನ್ನ ಮಾತಾರ ಕೇಳ.
ನಾ ಯಾರ್ದು ಮಾತ್ ಕೇಳಂಗಿಲ್ಲ, ನನಗ ಆಗಂಗಿಲ್ಲ.
ಇದು ಒಂದು ಸತಿ ಕ್ಷಮಿಸಪ್ಪ, ಇನ್ನೊಮ್ಮೆ ನಾವು ಅಟ್ಟ ಈ ತಪ್ಪು ಮಾಡ್ಬೋದು.
ಏ ಸರಿ ಆಗ್ಯಾವ ಹಿಂಗ ಆಗಂಗಿಲ್ಲ ನನಗ.
ಏ ಈ ಸತಿ ನಿನ್ನ ಆಣೆ, ನಿನ್ನ ಆಣೆ, ನನ್ನ ಮಾತು
ನೋಡಪ್ಪ ಕರ್ಮ, ಆಸೊತ್ ಬ್ಯಾಸೊತ್ ಅಕ್ಕನ ಮನಿಗೆ ಬಂದ್ರ ಅಕ್ಕನ ಗಂಡ ಅಕಡಿ ಹಾಕಾಕ ಕರ್ದತ್ತ. ನಾನು ಒಂದ್ ಹತ್ತು ಹದಿನೈದು ದಿನ ಇದ್ದು ಹೋಗ್ಬೇಕು ಇವ್ರ ಮನ್ಯಾಗ. ತಂಗಿ ಮನಿಗೆ ನಾ ಬಂದ್ರ ಇವ್ ಬರ್ಗೋಡ್ದ ಮೂರು ಚಂದಿರ ಕುಸ್ತಿ ಇರ್ತಾವ ಇವ್ರ ಬಾಯಾಗ. ನಾನು ಇವ್ ಕಟಕ್ ರೊಟ್ಟಿ ತುರುಕಲಿ ಅವಂತೂ ತೀರ ಲಾಜ್ಜದ ನೋಡ. ಅವ್ ಕುಡಕ್ ನಾನು ಹಾಟ್ಯ ಇವ್ರ ಬಾಯಾಗ ನಾನು ಉಗುಳ್ ಎಟ್ಟರ ಲಾಜ್ಜಿಗೆಟ್ಟರವ ಮನುಷ್ಯಾರ ಇವ್ರು. ಏನ್ ಹೇಳುದು ಇವ್ರಿಗೆ?
ಅಲ್ಲಿ ನನ್ನ ಮಾತಾರ ಕೇಳ, ನನ್ನ ಮಾತು ಕೇಳ.
ಆಗಂಗಿಲ್ಲ ಆಗಂಗಿಲ್ಲ ಆಗಂಗಿಲ್ಲ. ಯಕ್ಕ!
ಯಾಕ ಯಾಕ ಸುದ್ದ ತಗೋಣ ಅವನ. ಒಬ್ಬಾಕಿನ ಸಂಭಾಳ್ಸುದ್ರಗಡಾಗಿತ್ತು, ಇನ್ ಈಕೆ ಒಬ್ಬಾಕಿ ಗಂಟು ಬಿದ್ದು. ಈಕೆ ಮೊದಲ ನನ್ನ ಮ್ಯಾಗ ಬಾಳ ಪ್ರೀತಿ ಅದಾಳು ಯಪ್ಪ. ಇನ್ನು ನನ್ನ ಬಾಳ ಸುದ್ದ ಆದಂಗ ಆಯ್ತೇವ್ ನಾವು. ಯಾಕ
ಯಾಕ ತಂಗಿ ಯಾಕ ಬಂದ್ ಸರ್ತಿಗೊಂದ್ ಬರೇ ಇದ ಇರ್ತತೆ ಅಲ್ಲ ಇವ. ನಿಮ್ ಊರಿಗೆ ಒಂದ್ ದಿನ ತಣ್ಣಗ ಆರಾಮ್ ಸಿರಿ ಬಂದ್ ಇದ್ದು ಬಂದ್ ಇದ್ದು ಹೋದಿನಿ ಅನ್ನಂಗಿಲ್ಲಲ್ಲ ಇವ ನಿಮ್ಮದ.
ನಿನಗೂ ವಜ್ಜ ಆದ್ ನೋಡವ್ವ ನಾನು.
ಇಲ್ಲ ಹಂಗೇನಿಲ್ಲ ಹಂಗೇನಿಲ್ಲ. ಯಾಕ ಎದಕ
ಯಾಕ ಎಮ್ಮಿ ಕರ ಮಾರ್ಕೊಂಡು ಕುಡ್ದಾನ ಇವ್ನ ಹೆಣ ಚಂದ ಮಾಡ್ಲಿ.
ಅವ್ ಇವನ್ ಗದ್ದ ಕರ್ ಸೇರ್ಸ್ರಿ ಎಮ್ಮಿ ಕರ ಮಾರ್ಯಾನ. ನಾ ಅದಕ್ಕ ಬಡ್ಕೊಂಡೆ ಯವ್ವ ಬಡ್ಕೊಂಡೆ, ಈ ನನ್ನ ಹಾಟ್ಯಾ ಕೊಡುದು ಬ್ಯಾಡತ್ತ ಬಡ್ಕೊಂಡೆ ಯವ್ವ. ಹೇಳಿದ್ರ ಮಾತ್ ಕೇಳಿಲ್ಲ. ಹೇ ಮತ್ ಬಾಯ್ ಮಾಡ್ತಾನ ನೋಡ ಇವನ್ ಬಾಯಾಗ ನಾನು.
ಏ ಊರಾಗ ಯಾರ ಗಂಡಸರು ಇದ್ರು ಬಂದು ಕಾಪಾಡ್ರು.
ಆಯ್ ಯಾಕೆ ಕೇಳ್ದಾಗ ಗಂಡಸರು ಇದ್ರ ಬರತ್ತ ಗಂಡಸಲ್ಲ ಇವ, ಇಟ್ಟು ತನ ಗೊತ್ತಿಲ್ಲ ಇವ.
ಕಾಲ್ ಹಿಡಿನಿ, ಕಾಲ್ ಹಿಡಿ, ಕಾಲ್ ಹಿಡಿ, ಕಾಲ್ ಹಿಡಿ.
ಮಾರಾಡ್ತಿದ್ದಾನ ಎಟ್ಟರೆ ಇರ್ಬೇಕು ಒಂದು ಆ ಗಾನ್ ಹಾಕಿ ಒಡದ್ ಹಿಂಡಿದ್ರೆ ಒಂದ್ ಬಗಸಿ ನೆತ್ತರ ಹೊಂಡುದಿಲ್ಲ. ಎಟ್ಟರ ಕಿಸುತ್ತಿದ್ದಾನವ ಇವ. ಎತ್ತಾಗ ನೋಡ್ತಿ ಅತ್ತಾಗ ಬರೇ ಸೆರೆನ ಐತಿ.
ಅಲ್ಲ ವೈನಿ, ನನ್ನ ಮಾತಾಡ ಕೇಳ, ನೀನ್ ಖಾಲಿ ಬರ್ತೀನಿ.
ಹಾ ಹೇಳ ಹೇಳ ಏನ್ ಹೇಳುದು? ಹಾ
ನೀ ಮೊದಲು ಹೊಡಿದಾರ ನಿಲ್ಲಿಸ, ಆಮೇಲೆ ಮಾತಾಡ್ತೀನಿ ನಾ.
ಹಾ ಹೇಳ ಹೇಳ ಹೇಳ.
ಈಗ ಈಗ ನಾವು ಒಪ್ಕೋತೀನಿ, ನಾ ಒಪ್ಕೋತೀನಿ, ನಾ ತಪ್ಪು ಮಾಡೀನಿ.
ಹ್ಮ್ ಹಾ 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 ಹಾ
ಆ ಅದಕ್ಕೆ ಜಗಳ ಆಡಿಕೆ ತವ್ರ ಮನೆಗೆ ಹೊಂಟಳ, ಅದಕ್ಕೆ ಕಾಲಿಗೆ ಬಿದ್ದು ತರ್ಬಿಸಾಕತ್ತಿದ್ದ, ಆಕಿ ಏನ್ ಹೊಡ್ಯಾಕತ್ತಿದ್ದಿಲ್ಲ.
ಮತ್ತ ದಿನಾ ಒಂದ್ ಕೈ ಟಾತಿ ಕಾಡಿದ್ರೆ ಯಾರು ಇರ್ಬೇಕೇನ? ನಮ್ ನಮ್ ತ ನಮ್ಮ ಅಕ್ಕಂಗ್ಯಾರ ನಮ್ಗೇನು ವಾಜ್ಯಾಗ್ಯಾರ ತಿಳಿದೇನೋ? ಏ ಬಾಡ್ಯಾ.
ಇಲ್ಲಿ ಇಲ್ಲಿ ಕೇಳ, ನನ್ನ ಮಾತು ನನ್ನ ಮಾತು ಕೇಳ ವೈನಿ.
ಹಾ ಹಾ ಹೇಳ ಹೇಳ. ಹಾ ಹೇಳ ಹೇಳ. ಹ್ಮ್
ನೀವಿಬ್ರು ಅಕ್ಕ ತಂಗಿ ಕೂಡಿ ನನಗೆ ಓದಿದೇನು ಹೊಸದಲ್ಲ, ಹೌದಲ್ಲ?
ಹಾ ಹಾ
ನಿಮಗೂ ಹೊಸದಲ್ಲ, ನನಗೂ ಹೊಸದಲ್ಲ.
ಹಾ ಹಾ ಹಾ
ಇದು ದಾರಿ, ಈ ದಾರ್ಯಾಗ ಓದಿಬೇಡ, ಅಲ್ಲಿ ಮನೆಗೆ ಹೋಗುಡು. ಅಕ್ಕ ತಂಗಿ ಕೂಡಿ ಎಷ್ಟು ಬೇಕಟ್ಟು ಓದಿ.
ಅಟ್ ಕಿಮ್ಮತ್ ಇದ್ದ ಆ ಕುಡಿದು ಬಿಡ್ಬೇಕು ಏ ಬಾಡ್ಯಾ. ಆ ಇದ್.
ಅಲ್ಲ.
ಹಾ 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 ಮತ್ ಯಾಕ
ಬ್ಯಾಡ ಅನ್ನಂಗಿಲ್ಲ, ಮನ್ಯಾಗ ಹೋಗಿದ್ರಿ. ಈ ದಾರಿ ಮ್ಯಾಗ ಬಾಡ ಮರ್ಯಾದೆ ಮರ್ಯಾದೆ.
ಏನಾಕತಿ? ಆ ಯವ್ವ ಯವ್ವ ಯವ್ವ, ಎಷ್ಟ್ ಇಟ್ಕೊಂಡಾನ ಕಿಮ್ಮತ್ ಇವ ಹಂತೇಕ. ಕುಡದ ಒಂದ್ ಗಟಾರ ಆರಂಭರು ಅದು, ಒಂದ್ ಧಾನ್ಯ ಆಬರು ಅದು, ಒಂದ್ ಮುನ್ನೆ ಆಬರು ಅದು ಉಳ್ಯಾಡ್ತಿ.
ಯಾಕ ಇಲ್ಲ, ಮಳಿ ಬರಾಕತೈತಿ, ಮನ್ಯಾಗ ಕುಂತ್ ಮಾತಾಡೋಣ ನಡಿ.
ನಡಿ ನಡಿ ನಡಿ, ಹೇಳಿನ.
ನಿಲ್ ನೋಡ್ರಿ ಬಂದ.
ಅಯ್ಯೋ,
ಅಯ್ಯ ನಡಿಯೋ ಚಂದ್ರಾಮ ನಡಿಯೋ.
ಬರಾಕತೈತಿ, ಸಾಕ್ ಮಾಡ್ಯಾವ.
ಅಲ್ಲೋ ಹೆಂಗೋ ಹುಡುಗ ಹಿಂಗ ಆತಂದ್ರ ಬಾಳೆ ಯಾವ್ದು ಬೇಡ. ನಮ್ ತಂಗಿ ನಾ ಕರ್ಕೊಂಡ್ ಹೋಗ್ಬಿಡ್ತಾನ, ನೀ ಏನ್ ಮಾಡ್ಕೋತಿ ಮಾಡ್ಕೋ.
ಏ ವೈನಿ, ಆ ಮಾತು ಮಾತ್ರ ಹೇಳ.
ಹಾ ಮತ್ ಹೆಂಗಪ್ಪ, ಏನು ಒಂದ್ ದಿನಾನ ಎರಡ್ ದಿನಾನ, ಯಾವಾಗ ಬರ್ತಿ ಯಾವಾಗ ಇದ ಸುದ್ದಿನ?
ಹಾ, ಏನು ಇದು ಇದೊಂದ್ ಸತಿ ತಪ್ಪಾಗಿ
ಆ ಏ ಸಲ ಅದ ಸಂಸೋದರ? ಆ ಏನ್ ನಾದ್ಗೆತೆ ನಾಟಿಗಿಟ್ಟೆ ಐತದ?
ಇಲ್ಲಪ್ಪ, ಇನ್ಮೇ ಒಟ್ಟ ಕುಡಿಯಂಗಿಲ್ಲ. ಅವೇ ನಿಮ್ಗೆ ವಿಶ್ವಾಸ ಇರ್ಲಿಲ್ಲ ಅಂದ್ರೆ ಆಕಿ ಚಳಿ ಮುಟ್ಟಿ ಹಾನಿ ಮಾಡಿ ಹೇಳ್ತೀನಿ.
ಹ್ಮ್ ಏ ಸರಾರ ಹಾನಿ ಮಾಡ್ತಿ? ಎಸ್ ಅವ್ವ, ಏ ಸಲಾರ ಹಾನಿ ಮಾಡ್ತಿ?
ಇಲ್ಲ ಬಿಡ್ರಿ, ತಪ್ಪಾಯ್ತು ತಪ್ಪಾಯ್ತು ವೈನಿ.
ಆ
ಹ್ಮ್
ಅಲ್ಲ
ಏನಿಲ್ಲ ಬಿಡಕ್ಕ,
ಅಲ್ಲ ತಂಗಿ, ಹೆಂಗ್ ಹಿಂಗ ಅಂತ ಅಂದ್ರ
ಸಾಕಾಗಿತ್ತವ ನನಗಂತ್ರು. ಹೇಳಿ ಹೇಳಿ ಅವ ಒಂದ್ ಮೂರ್ ಭಾಡೆಗಳು ಅದಾವ ಯವ್ವ.
ಹ್ಮ್
ಬರೇ ಕುಡ್ಸುದು ಬಿಳ್ಸುದು, ದನ ಮಾರುದು, ಎಮ್ಮಿ ಮಾರುದು.
ಮಂದಿ ಕೇಳಿ ಜೀವನ ಮಾಡಿದೆ ಅಂದ್ರ ಜೀವನ ಮೆಟ್ಟಿಗೆತ್ತಂಗಿಲ್ಲ. ಗಂಡ ಹೆಂಡತಿ ಮಾತಾಡಿಕೊಂಡ್ ಜೀವನ ಮಾಡಿದ್ರ ನಿಮ್ ಬಾಳೆ ಸಾಗಾಕತಿ, ನಿಮ್ ಜೀವನ ಚಲೋ ಆಕತಿ. ಮತ್ ನೀವು ಅದ್ ಬಿಟ್ಟ ಮಂದಿದಾಗ ಎಂತೇನ್ ಮಾಡ್ಕೊಂಡ್ ಮಂದಿದಾಗ ಕೇಳ್ಕೊಂಡ್ ಮಾಡ್ಕೋತ ಹೊಂಟ್ರಿ ಅಂದ್ರ ನಮ್ ತಂಗಿ ನಾ ಕರ್ಕೊಂಡ್ ಹೋಗ್ಕೊನು, ನೀ ಏನ್ ಮಾಡ್ಕೋತಿ ಮಾಡ್ಕೋ, ಅದಕ್ ಏನ್ ಬರ್ತೈತಿ ಅದಕ್ ನಾ ಗಟ್ಟಿ ಅದನ್ನ.
ಏ ವೈನಿ
ಯಾವ ಬಂದ್ ಕೇಳಿದ್ರು ಹೇಳುವಟ್ಟು ಧೈರ್ಯನೂ ಐತಿ, ತಾಕತ್ತು ಐತಿ.
ವೈನಿ ವೈನಿ ಅಂತ ಮಾತು ನೀ ಏನ್ ಬೇಕಾದ್ರೆ ಒಂದ್ ನಾಲ್ಕು ಮೆಟ್ಲು ಹೊಡಿವ, ಆದ್ರೆ ನನ್ಗೆ ಹೆಂಡ್ತಿನ ಕರ್ಕೊಂಡು ಹೋಗ್ತೀನಿ ಅಂತ ಮಾತ್ರ ಏನ್ ಮಾಡು.
ಹಾ ಮತ್ ಹೆಂಗ್ ಬಾ? ಹಾ ಅಲ್ಲ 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 ಅಲ್ಲ, ಹೆಂಗ ತಂಗಿ ಹಿಂಗತ್ತಾನು
ನೆತ್ತಿ ಬಡ್ಸೇವ, ನೆತ್ತಿ ಬಡ್ಸಿ ಕುಡಿಯವ. ಕುಡಿಯಂಗಿಲ್ಲ ಅಂದ್ರ ಬಿಟ್ಟು ಹೋಗಿಲ್ಲ ಅವಲ್ ನೋಡ್. ನಾನು ನನಗೂ ಆಗಂಗಿಲ್ಲ, ನನಗ್ ನೆತ್ತಿ ಬಡಿಯಂಗಿಲ್ಲ ಉತ್ತರ ಕಾಲಾಗ.
ನೋಡಿ ಹೆಂಗ್ ಮಾಡ್ತಿ ಮತ್ತ?
ಏ ನಾ
ಒಟ್ಟ ಕುಡಿಯಂಗಿಲ್ಲ ಹಂಗ ಹಾನಿ ಮಾಡುದ.
ಏ ಮಾಡ್ತೀನಿ, ಹಾ ಮಾಡ್ತೀನಿ.
ಹಾ ಏನ್ ಮಾಡ್ತಾನ ತಂಗಿ ಇವ್ ಪುಟಾಣಿಗ್ ಒಂದ್ ಹಾನಿ ಮಾಡ್ಕೋತ ಅಡ್ಡಾಡವ. ಇವಂದ್ ಏನ್ ನೇಮ ಇವ? ಬೇಡ ನಡಿ ಹೋಗುನು, ಇರ್ಲಿ ಇವ್ ಹಬ್ಬ.
ಇಲ್ಲ ಇಲ್ಲ ಇಲ್ಲ, ನಾನೇ ಮಾಡ್ತೀನಿ.
ಹಾ
ಇನ್ ಮ್ಯಾಗ ಒಟ್ಟ ಮುಟ್ಟುದು, ಅಟ್ಟ ಮುಟ್ಟುದು.
ನೋಡ ನೋಡ ಇಕ್ಕಾಟ
ಏ ಇಕ್ಕಟ್ ನಾ ಒಂದ್ ವೇಳೆ ಏನಾರು ಕುಡಿದು ಬಂದ್ರೆ ಮತ್ತೆ ಅವಾಗ ಹಾನಿ ಮಾಡ್ತೀನಿ.
ಆ
ನೋಡವ್ವ, ಕೇಳಿನಿಲ್ಲ ತಂಗಿ, ನಾ ಪುಟಾಣಿಗೊಂದ್ ಹಾನಿ ಮಾಡ್ತಾನ ಇವತ್ ಹೇಳಿ.
ಏ ಇಲ್ಲ,
ಹಾ ನಾ ಹೇಳಿದ್ದೆ ಅಲ್ಲ ಅದ ಕರೆ.
ಸಾಕಾಗೈತ್ ನನ್ಗ.
ಬೇಡ ನಡಿ ತಂಗಿ, ಹೋಗೋಣ ನಡಿ ನಾ.
ಏ ಬೇಡ, ನಿಮ್ ಖಾಲಿ ಬಿಡ್ತೀವಿ. ಬನ್ನಿ ಬನ್ನಿ ಬನ್ನಿ, ಖಾಲಿ ಬಿಡ್ತೀವಿ. ಹಂಗ ಮಾವ ಕರ್ಕೊಂಡು ಹೋಗು ಮಾವ.
ಯವ್ವ ಹಾಳಾಗಿ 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 ಹೋಗುವಂತಾಕಿ ಮಾಡ್ಕೊಂಡ್ ಗಂಡ ಬೇಡ್ಕೊಂಡ್ರ ಬಿಡ್ಡಿಲ್ಲತ್ತ.
ನಮ್ಮ ಅಕ್ಕನ್ ನೆತ್ತಿ ಬಡೀರಿ, ಕುಡಿಯಂಗಿಲ್ಲ ಅಂತೇಳಿ.
ಮತ್ತಿನ್ ಪುಣ್ಯಕ್ಕ ಹಿರಿಯರ ಬ್ರಹ್ಮ ಹಾಕಿದ ಗಂಟ ಹಾಳಾಗಿ ಹೋಗೋದಕ್ಕಿದೊಂದ್ಸಲ ಹೆಂಗೋ ಯಾಕ ಹೋಗೋದಕ್ಕ ಅವನ ಕೂಡ ಜೀವನ ಮಾಡೋನು. ಇನ್ನೊಮ್ಮೆ ಬಂದಾಗ ನೋಡೋಣತ್.
ಈಗೇನು ಒಟ್ಟು ನಿಮ್ಮ ಅಕ್ಕನ ಎತ್ತಿ ಬಡದ್ರೆ ನೀನ್ ನಂಬ್ತೀವಿ
ಹಾ
ಯಾಕ ಯಾಕ
ಒಳೆ ಬಡಿತಿತ್ತು ಅದಕ್ಕೆ
ಅವ್ವವ್ವ ನೋಡ ನೋಡ ಅವನ
ಇನ್ನು ಮ್ಯಾಗ ನಿಮ್ಮ ಅಕ್ಕನ ಆಣೆವೋ ನಾ ಕುಡಿಯಂಗಿಲ್ಲ ಕುಡಿಯಂಗಿಲ್ಲ ಕುಡಿಯಂಗಿಲ್ಲ.
ನೋಡ ಹೇಳ್ತೇನ, ಇಬ್ಬರದು ಅಕ್ಕ ತಂಗ್ಯಾರ್ದ ನೆತ್ತಿ ಮುಟ್ಟೇದಿ.
ಹ್ಮ್ ಹ್ಮ್
ಇನ್ನು ಹೊಳ್ಳಿ ಕುಡುದೆ ಅಂದ್ರ ದಗದ್ ಬ್ಯಾರೆ ಐತ್ ಮತ್ ನೋಡ.
ಹ್ಮ್ ಕುಡಿಯ ಹ್ಮ್
ಹ್ಮ್ ಆಯ್ತ.
ಇನ್ನ ಅವ್ರ ಮೂರು ಮಂದಿ ತಂಟೆಕ್ ಹೋಗ್ಬಾರ್ದು, ಅವ್ರ ಮೂರು ಮಂದಿ ದೋಸ್ತಿ ಕಟ್ಟಬಾರ್ದು.
ಇವ್ರು ಅವ್ನು ಅವ್ರು ಮೂರು ಮಂದಿ ಸತ್ರು ಮನೆ ಹೋಗುದಿಲ್ಲ ಅವ್ರು ನನ್ ಗೆಳೆಯರು.
ಯಾರ ಅವಣ ಹಿಂಗಂದಿ ಅದಕ್ಕತ್ತನ ಮತ್ತ
ಹ್ಮ್
ನಡಿಯಕ್ಕ ಅಡಿಗೆ ಮಾಡ್ತೀನಿ, ಹೊಡ್ಕೊಂಡ್ ಊಟ ಮಾಡುವಂತೆ ನಡಿ.
ನಡಿಯ ಹೋಗು ನಡಿ.
ಉತ್ತರದ್ದು ಇದ್ರದ್ದು ಇದ ಆಯ್ತು ಹಾಳು ನಡಿ.
ಅಲ್ಲ ತಂಗಿ, ಏನ್ ಮಾಡ್ತಿ ಅಡಿಗಿ? ಏನ ತಂಗಿ ಏನ್ ಮಾಡ್ತಿ ಅಡಿಗಿ? ಒಂದ್ ಬಾಂಡೆ ಇಲ್ಲ, ಒಂದ್ ಚರಿಗೆ ಇಲ್ಲ, ಒಂದ್ ಹಂಡೆ ಇಲ್ಲ, ಕುಂಡೆ ಇಲ್ಲ, ಏನೇನು ಇಲ್ಲ. ಏನಾರ ಮಾಡಿದ್ರೆ ಒಟ್ಟು ಕೊಟ್ಟದ್ದು ಎಲ್ಲ.
ಏನ್ ಮಾಡ್ಲವ್ವ, ಇವಾಗ ನೋಡಿ ಹೆಣ ಎತ್ಲಿ ಕುಡಿ ಚಟಕ ಬಾಂಡೆ ಸಮೇತ ಮಾರ್ಕೊಂಡ್ ತಿಂದಾನೆವ್ವ.
ತೂ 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 ಇಟ್ಟೇನ್ ಲಾಜ್ಗೆಟ್ಟ ಜೀವನ ಮಾಡಬಾರ್ದಪ್ಪ, ಜನ್ಮ ಇಡಬಾರ್ದು ಭೂಮಿ ಮ್ಯಾಲ.
ಸುತ್ತಾಡಿ ಸುತ್ತಾಡಿ ಕಂಕಣ ಸುತ್ತಿ ಮೈಲಾರಕ್ಕೆ ಬಂದಾರ ಅನ್ನಂಗೆ ಮತ್ತ ಅಕ್ಕ ತಂಗಿ ಅಲ್ಲಿಗೆ ಬರ್ತಿರಲ್ಲ ಮರ.
ಅಯ್ಯ ಮತ್ ನೀ ಮಾಡಿದಲ್ಲ ಇದೇನ್ ನಾವ್ ಮಾಡಿವಿ, ನಾವ್ ಸೆರೆ ಕುಡ್ದು ಮಾರಿವಣ ಬಾಂಡೆ?
ಇನ್ನು ಮ್ಯಾಗ ಮಾಡುದಿಲ್ಲ.
ಆ ಒಂದ್ ಬಾಂಡೆ ಇಲ್ಲ, ಉಣ್ಣಾಕಿಲ್ಲ, ತೊಡಕಿಲ್ಲ, ಉಡಾಕಿಲ್ಲ, ಎದ್ರಾಗ ಮಾಡುದು ಅಡ್ಗಿ ಮಾಡ್ಕೊಂಡ್ ತಿನ್ನೋದು.
ಏ ಅಡಿಗೆ ಯಾಕೆ ಮಾಡ್ತೀರಿ?
ಹ ಮತ್ತೇನ್ ಮಾಡುದು, ಏನ್ ತಿನ್ನೋದು?
ಏ ನಾ ಹೋಟೆಲ್ಗೆ ಹೋಗಿ ಎಗ್ ರೈಸ್ ಕಟ್ಕೊಂಡ್ ಬರ್ತೀನಿ.
ಎಗ್ ರೈಸ್ ಕಟ್ಕೊಂಡ್ ಬರ್ತಿ, ರೊಕ್ಕ ಇದೆ ಎಗ್ ರೈಸ್ ಅಂತ ಕೊಸ್ತಿ ಇದ್ ಬರ್ತಿ ಏನು?
ಹ್ಞೂ ನಾನು ಹೇಳಿ ಕೊಡ್ತಾವ.
ಅಯ್ಯ ತಗೋ ಇಡಿ ಇಡು
ಹೆಣ ಎತ್ಲಿ ಸಾಕ್ ಮಾಡಿ ಅಲ್ಲ ನಾನು ಸಾಕ್ ಮಾಡಿ ಎಲ್ಲಿತ್ತು ಎಲ್ಲಿತ್ತು ಮನೆ ರೊಕ್ಕ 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 ಅಂತೇಳಿ.
ವಾಲ್ ಬಿಡು.
ಥು, ನಿನ್ ಚಂದ ಮಾಡ್ಲಿ ಒಯ್ದ.
ಹ್ಞೂ ನಿನ್ನ ತಗೋಕಿಲ್ಲ.
ಯಾಕ ಅದ್ರ ತುಡಿಗೆ ಯಾರು ಬಾಂಡೆ ಇಟ್ಟಿನವ್ವ, ಅದ್ರಾಗ ಮಾಡಿ ಹಾಕ್ತೀನಿ ಬಾ ಆ ಕಡೆ ತೊಗೊಂಬರ್ತೀನಿ ತಡಿ.
ನಡಿಯ ನಡಿಯ ನಡಿ, ತಗೊಂಡ್ ಬರೋ ತಂಗಿ
ಅಲ್ಲ ಅಲ್ಲ ವೈನಿ ಬಂದಿದ್ರು, ವೈನಿ ಕಡೆ ಇಸ್ಕೊ ಅವ್ವ
ಅದಕ್ಕ ಬಂದಿರ್ತಾರೆ ಇಲ್ಲಿ ವೈನಿಗಳು.
ಎಗ್ ರೈಸ್
ಯಾಕ ಬಾಯ ಮಾಡ್ಕಾಲ ತುಂಬ್ತೀನಿ ಯಾಕ್ರೇಸ ಪಕ್ರೇಸ ಅಂದ್ರೆ ಏನ?
ನಡಿಯ. ಹಾ ಹಚ್ಚಾನಿ ಸೋಗ ನಿನ್ನ ಆಕಾರ ನೋಡ್ಕೋ.
ಏಪ್ಪ ಕಡಿಕು ನಾನು ಏನ್ ತೀರಾಕ ಹೋಗ್ಕೊಳ್ಳಪ್ಪ. ನಾ ಎಲ್ಲಿ ಇಬ್ರು ಕೂಡಿ ತಲೆನ ಹೊಡಿತಾರ ಅಂತ ಮಾಡಿದ್ದೆ. ವೈನಿ ಚೀಲ ಬಿಟ್ಟು ಹೋಗ್ಯಾಳಲ್ಲ. ಊರ್ಲಿಂತ ಬರುವತ್ತ ಏನು ತಂದಾಳೆ ನೋಡುತ್ತೆ. ಇದೇನಿದು? ಸಿ ಡಿ ಬೇಡ, ನಮ್ಮ ಕೆಲಸ ಹಂಗ ಜಂಪ ಊರಿಗೆ ಹೋದ ಏನು ತಂದಿಲ್ಲ. ಯಪ್ಪ ಏನೋ ಚೀಟಿ ಕಟ್ಕೊಂಬಂದಾಳ ಲೋ ಮರ. ನಿನ್ ಗಂಡ ಹೆಂಡತಿ ದೂರ ಆಗ್ಬೇಕಂತ ಮಾಟ ಗೀಟ ಮಾಡ್ಸ್ಕೊಂಡ್ ಬಂದಾಳೆ. ಹುಚ್ಚು ನೋಡುತ್ತೀರಿ ಏನೈತಿ.
ಅಲ್ಲ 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 ಲಕ್ಷ್ಮವ್ವ ಸಿಕ್ಕ್ಯಾಳ ಮೂತಾಯಿ ಬರೋಬ್ಬರಿ ಆಯ್ತು. ಅಕ್ಕ ತಂಗಿ ಇಬ್ರು ಅಡಿಗೆ ಮಾಡಾಕತ್ತಾರ. ಬರೋಬ್ಬರಿ ಒಂದು ಕ್ವಾರ್ಟರ್ ರೊಕ್ಕ ಅದಾವು, ಹೋಗಿ ಹೊಡೆದ ಬರ್ತಂತೆ. ಅಡಿಗೆ ಮಾಡಾಕತ್ತಾರ. ಯಪ್ಪ, ಹೋಗ್ತಿ ಮೇಂಟೈನ್ ಮಾಡ್ಬೇಕು. ನನ್ನ ಹೆಂಡತಿಗೆ ಕುಡಿದು ಬಂದಿದ್ದು ಗೊತ್ತಾಗ್ಬಾರ್ದು. ಗೊತ್ತಾದ್ರೆ ಮತ್ತೆ ಅಕ್ಕ ತಂಗಿ ಕೂಡಿ ನಾಯಿಗೆ ಓದಂಗೆ. ಪುಣ್ಯಪ್ಪ, ಯಾರೂ ನೋಡ್ಲಿಲ್ಲ. ಆಯ್ತು. ಅಯ್ಯಪ್ಪ, ಅಲೇ ಅಲೇ, ಇಲ್ಲೇ ನಿಂತಾಳ ಲಿಕ್ಕಿ. ಹೋಗಿ ಪಟಾಸೆ ಬಿಡ್ತೀನಿ. ಹ್ಞೂ, ಆಗಲೇ ಅರಣ್ಯಸಿ ಇತ್ತದು. ಹೆಂಗಾಗಿ ಈಕಿಗೆ ಪಟಾಸಕ್ಕಾಗ್ಲಿಲ್ಲ ನನಗೆ. ಕರ್ನಾಟಕನಾಗ ಹೆಂಡ್ರನ್ನ ಹೆಂಗೆ ಸಮಾಧಾನ ಮಾಡ್ಬೇಕಂತ ನನಗೆ ಗೊತ್ತೈತಿ. ಈಗ ಮಾಡ. ಹಾ, ವಾಸನೆ ಬರೋಲ್ಲಪ್ಪ, ಹೋಗಿ ಮಾತಾಡ್ತೀನಿ.
ಅಂಬಾ.
ಯಾಕ ಏನಾಯ್ತವ ಹಿಂಗ್ಯಾಕಾಗಿ?
ಓ ತಂಗಿ,
ಹಾ,
ಏನು ಉಳ್ದಿಲ್ಲ ತಂಗಿ, ಏನು ಉಳ್ದಿಲ್ಲ.
ನಮಸ್ಕಾರ, ನಾ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಹ್ಮ್ ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.